ಗೃಹಲಕ್ಷ್ಮಿ ಯೋಜನೆ ಬಂದು ಎಷ್ಟು ತಿಂಗಳಾಯ್ತು, ಎಷ್ಟು ಜನಕ್ಕೆ ಹಣ ಸಿಕ್ಕಿದೆ, ಅದ್ ಸರಿ ಇಲ್ಲ, eKYC ಆಗಿಲ್ಲ, ಲಿಂಕ್ ಆಗಿಲ್ಲ ಅಂತ ಕುಂಟು ನೆಪ ಹೇಳಿ ನಿಮ್ ಖಜಾನೆಯಿಂದ ದುಡ್ಡು ಹೋಗ್ಬಾರ್ದು. ಆದ್ರೆ ಸ್ಕೀಮ್ ಮಾತ್ರ ಹೆಸರಿಗಿರ್ಬೇಕು. ಸೊ ಹೆತ್ತವ್ರಿಗೆ ಹೆಗ್ಣ ಮುದ್ದು ಅನ್ನೋ ತರ ನಿಮ್ ಸ್ಕೀಮ್ ನಿಮ್ಗೇನೆ ಸೂಕ್ತ, ಎಲ್ರಿಗೂ ಹಣ ಸಿಕ್ಕಾಗಿನೇ ತಾನೇ ಇದು ಯಶಸ್ವಿ ಆಗೋದು ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಕೇಳ್ತಾರೆ. ಸೊ ಅವಾಗ ಇವ್ರು ಹೇಳಿದಂತ ಉತ್ತರ,
ಗೃಹಲಕ್ಷ್ಮಿ ಬಂದ್ ಮಾಡ್ಬಿಡೋದಾ?
ನಿಲ್ಲಿಸ್ಬೇಕಾ ಅಂತ ಕೇಳ್ತಾರೆ. ಖಂಡಿತವಾಗ್ಲೂ ನಿಲ್ಸಲ್ಲ, ಹೆದರ್ಬೇಡಿ, 5 ವರ್ಷ ಖಂಡಿತ ಇರುತ್ತೆ.
ಗೃಹಲಕ್ಷ್ಮಿ ಬಂದ್ ಮಾಡ್ಬಿಡೋದಾ?
ನನಗೊಂದ್ ಮಾಹಿತಿ ಕೊಡಿ, ಯಾರೆಲ್ಲ 2000 ತಗೊಳ್ತಿದ್ರಲ್ಲ, ಖಂಡಿತ ನಿಮ್ಗೆ ಉಪಯುಕ್ತ ಆಗ್ತಾ ಇದೆಯಾ? ನನ್ನ ಹಾನೆಸ್ಟ್ ಒಪಿನಿಯನ್, ನಿಜವಾಗ್ಲೂ ಉಪಯುಕ್ತ ಆಗ್ತಾ ಇದೆ. 1 ರೂಪಾಯಿ ಬೆಲೆಗೆ ಗೊತ್ತಿದ್ದವ್ರಿಗೆ 2000 ರೂಪಾಯಿ ಬೆಲೆ ಕೂಡ ಗೊತ್ತಿರುತ್ತೆ. ಏನಕ್ಕಾರು ಒಂದು ಹೆಲ್ಪ್ ಆಗ್ತಾ ಇದೆ ಕಣ್ರಿ, ಅದು ಕರೆಕ್ಟ್ ಆಗಿ ಬರ್ತಾ ಇಲ್ಲ ಅನ್ನೋದು ಒಂದೇ ಪ್ರಾಬ್ಲಮ್ ಎಲ್ರಿಗೂ. ಸೊ 97% ಜನರಿಗೆ ಬರ್ತಾ ಇದೆ, ಎಲ್ಲೋ ಒಂದ್ 3-4% ಜನರಿಗೆ ಹಂಗ ಆಗ್ತಾ ಇದೆ. 1 ಕೋಟಿ 21 ಲಕ್ಷ ಮಹಿಳೆಯರು ಇಲ್ಲಿರೋದು, 1 ಕೋಟಿ 18 ಲಕ್ಷ ಮಹಿಳೆಯರು ತಗೊಳ್ತಾ ಇರೋದು ಹಣನ. 34,000 ಕೋಟಿ ಬಜೆಟ್ ನ ಅನುದಾನದ ಒಂದು ದೊಡ್ಡ ಸ್ಕೀಮ್ ಆಗಿದೆ ಇದು, ಓಕೆನಾ? ಸೊ ಇದು ಎಷ್ಟೋ ಮಹಿಳೆಯರಿಗೆ ಹೆಲ್ಪ್ ಅಂತೂ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ಕಮೆಂಟ್ಸ್ ಅನ್ನ ಮಾಡಿ, ನಿಮಗೆ ಏನೇನ್ ಅನ್ಸುತ್ತೆ ಈ ಸ್ಕೀಮ್ ಬಗ್ಗೆ ಅಂತ. ಇನ್ನ 7ನೇ ಕಂತಿನ ಹಣ ಬಂದ್ಬಿಟ್ಟು ನಿಮ್ಗೆ ಮಾರ್ಚ್ ಅಲ್ಲಿ ಬಿಡುಗಡೆ ಆಗೋದು, ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳಿಲ್ಲ ಇನ್ನು. ಇನ್ನ 6ನೇ ಕಂತಿನ ಹಣ ನಿಮಗೆ ಈ ಒಂದು ಮಂತ್ ಎಂಡ್ ಒಳಗಡೆನೆ, ಈ ಫೆಬ್ರವರಿ ಮಂತ್ ಎಂಡ್ ಒಳಗೆ ಖಂಡಿತ ಎಲ್ರಿಗೂ ಕೂಡ ರೀಚ್ ಆಗುತ್ತೆ. ದಯವಿಟ್ಟು ಕಮೆಂಟ್ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ಅಂತ. ನಾನು ಯಾವ ಪಕ್ಷದ ಪರ ಮಾತಾಡಲ್ಲ, ಮಾತಾಡೋದು ಇಲ್ಲ, ಜನರಿಗೆ ಉಪಯುಕ್ತ ಆಗೋದ್ ಮಾತ್ರ ನಾನು ಹೇಳ್ತಾ ಇದ್ದೀನಿ, ಓಕೆನಾ? Thank you so much.